ನಮ್ಮ siddaramaiah, ನೀನು ಕೆಲಸ ಮಾಡ್ತಿಲ್ವಾ, ಮುಚ್ಕೊಂಡು ಇಳಿ ನೀನು ಕೆಳಗೆ.
ಹಾಂ.
ಇನ್ನೊಂದು ಫೋರ್ ಇನ್ನೊಂದು ಫೋರ್ ಫೈವ್ ಡೇಸ್ ಇರಬೇಕು, ಒಳ್ಳೆ ಬಜೆಟ್ ಬರುತ್ತೆ, ಕಾಯ್ತಾ ಇರಿ.
ಹ್ಮ್. ಹೌದು. ಹಾಂ.
ಜನಗಳಿಗೆ ಸರಿಯಾಗಿ ಇಡ್ತಾರೆ. ನಮ್ಮ ರಾಜ್ಯದಲ್ಲಿ ಅಕ್ಕಿ ಬೆಳೆದು ಅಕ್ಕಿ ಕೊಡ್ತಿದ್ರು, ಈಗ ಬೇರೆ ರಾಜ್ಯದಿಂದ ದುಡ್ಡು ಕೊಟ್ಟು ತೊಗೊಂಬರ್ತಾ ಇದ್ದಾರೆ. ಏನಕ್ಕೆ ಫ್ರೀ ಕೊಡೋಕ್ಕೆ? ಯಾರೇನು ಫ್ರೀ ಕೊಡಿ ಅಂತ ಕೇಳಿದ್ರ? ಆಂಧ್ರಲ್ಲಿ ಇರೋ ಫೆಸಿಲಿಟೀಲಿ ಟೆನ್ ಪರ್ಸೆಂಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಸರ್. ಇವಾಗ ಎಲೆಕ್ಟ್ರಿಕ್ ಬಿಲ್ಲು ನಮ್ಮ ಮನೆಯದೇ ತಗೊಳ್ಳಿ ಎಕ್ಸಾಂಪಲು, ನಮ್ಮ ಮನೆಯದು ಮುನ್ನೂರಿಂದ ನಾನ್ನೂರು ರೂಪಾಯಿ ಬರ್ತಿತ್ತು ತಿಂಗಳಿಗೆ ಮೊದಲು. ಇವ್ರು ಫ್ರೀ ಕೊಟ್ಟು ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಅದೇ ಬಿಲ್ಲು ಬಂದು ಒಂಬೈನೂರು ರೂಪಾಯಿ ಬರ್ತಾಯಿದೆ. ಏ ನಮಗೆ ಝೀರೋ, ಪ್ರೆಸೆಂಟ್ ಝೀರೋ, ಓಕೆ.
ಹೌದು ಹೌದು.
ಆಮೇಲೆ ನೀವು ನೆಕ್ಸ್ಟ್ ಝೀರೋ ಆಗ್ತೀರಾ. ನಮ್ಮ ರೈತರನ್ನ ಅರ್ಧ ಮುಕ್ಕಾಲು ಭಾಗ ಸೋಂಬೇರಿ ಮಾಡಿದ್ದೆ ನಮ್ಮ ಸರ್ಕಾರದವರು. ಮತ್ತು ಇವಾಗ ನಮ್ಮ ಮಾತೆತ್ತಿದ್ರೆ ನಮ್ಮ siddaramaiah ಅವ್ರು ಹೇಳ್ತಾರೆ, ಬೇರೆ ರಾಜ್ಯದಲ್ಲಿ ಅಷ್ಟಿದೆ ಇಷ್ಟಿದೆ, ನಮ್ಮ ರಾಜ್ಯದಲ್ಲೇ ಕಮ್ಮಿ ಅಂತಾರೆ.
ಹ್ಮ್. ಹ್ಮ್.
ಅಲ್ಲಿ ಕೊಡ್ತಾ ಇರೋ ಫೆಸಿಲಿಟಿ ಬೇರೆ ರಾಜ್ಯ, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಆಂಧ್ರಲ್ಲಿ ಇರೋ ಫೆಸಿಲಿಟೀಲಿ ಟೆನ್ ಪರ್ಸೆಂಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಸರ್.
ಆಂಧ್ರ ಆಂಧ್ರ ತೆಲಂಗಾಣ. ಹ್ಮ್.
ಇವನ್ ಪಾವಗಡಗೆ ಹೋಗಿ ಸರ್, ಆಂಧ್ರ ಬಾರ್ಡ್ರಿಗೆ ಹೋಗಿ ಸರ್, ನಮ್ಮ ಕರ್ನಾಟಕ ಬಾರ್ಡ್ರ್ ಪಾವಗಡಗೆ ಹೋಗಿ ಸರ್, ಅಲ್ಲಿ ಕೊಡ್ತಾ ಇರೋ ಹಳ್ಳೀಲಿ ಕೊಡ್ತಾ ಇರೋ ಫೆಸಿಲಿಟಿ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರಲ್ಲಿ ಇಲ್ಲ ಸರ್ ಯಾರಿಗೂ.
ಬೆಂಗಳೂರಲ್ಲಿ ಇಲ್ಲ, I T B T city.
ಇಲ್ಲ ಇಲ್ಲ, I T B ಟಿಲಿ ಇಲ್ಲ.
ಹ್ಮ್.
ಫಸ್ಟ್ ಸೆಕೆಂಡೋ ಫಸ್ಟೋ ಅನಿಸುತ್ತೆ ಪೇಯರ್, ಟ್ಯಾಕ್ಸ್ ಪೇಯರ್ ಕರ್ನಾಟಕ.
ಹ್ಮ್. ಹೌದು ಹೌದು.
ನಮ್ಮ ನನಗೆ ಗೊತ್ತಿರೋ ಪ್ರಕಾರ, ನಮ್ಮ ನಾಲೆಜ್ ಪ್ರಕಾರ.
ಹ್ಮ್.
ಏನು ಕೊಟ್ರೂ ಏನೂ ಇಲ್ಲ, ಉದ್ಧಾರ ಆಗಲ್ಲ.
ಹ್ಮ್. ಹ್ಮ್.
ಅಲ್ಲಿರೋ ತಮಿಳ್ನಾಡಲ್ಲಿರೋ ರೋಡಲ್ಲಿ ಒಂದೇ ಒಂದು ರೋಡ್ ಇಲ್ಲ ಸರ್ ನಮ್ಮ ಬೆಂಗಳೂರಲ್ಲಿ.
ಹ್ಮ್. ಈಗ ರೋಡ್ಗೆ ದುಡ್ಡೇ ಇಲ್ಲ ಅಂತ ಶಾಸಕರು ಜಗಳ ಮಾಡ್ತಿದ್ದಾರೆ siddaramaiah.
ಅದೇ ಸರ್, ಎಲ್ಲಿ ಬರುತ್ತೆ ಸರ್ ದುಡ್ಡು?
ನಮ್ಗೆ ಅನುದಾನ ಕೊಡಿ, ಅನುದಾನ ಕೊಡಿ ಅಂತ.
ಈಗ ನಾ ಇವಾಗ ಎಲೆಕ್ಟ್ರಿಕ್ ಬಿಲ್ಲು ನಮ್ಮ ಮನೆಯದೇ ತಗೊಳ್ಳಿ ಎಕ್ಸಾಂಪಲು, ನಮ್ಮ ಮನೆಯದು ಮುನ್ನೂರಿಂದ ನಾನ್ನೂರು ರೂಪಾಯಿ ಬರ್ತಿತ್ತು ತಿಂಗಳಿಗೆ ಮೊದಲು, ಫ್ರೀ ಕೊಡೋಕ್ಕೆ ಮುಂಚೆ.
ಹ್ಮ್. ಹ್ಮ್.
ಎಷ್ಟು ಯೂನಿಟು, ಎಂಬತ್ತು ಯೂನಿಟು ಓಡಿಸ್ತಿದ್ವಿ, ಅಷ್ಟೋ ಎಂಬತ್ತೋ ಎಪ್ಪತ್ತೋ ಓಡಿಸ್ತಿದ್ವಿ, ಮುನ್ನೂರಿಂದ ನಾನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಬರ್ತಿತ್ತು. ಇವ್ರು ಫ್ರೀ ಕೊಟ್ಟು ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಅದೇ ಬಿಲ್ಲು ಬಂದು ಒಂಬೈನೂರು ರೂಪಾಯಿ ಬರ್ತಾಯಿದೆ, ಒಂಬೈನೂರು ರೂಪಾಯಿ ಬರ್ತಾಯಿದೆ.
ಒಂಬೈನೂರು ರೂಪಾಯಿ ಬರ್ತಾ ಇದೆ.
ಬಟ್ ಝೀರೋ ಬರ್ತಾಯಿದೆ ಈಗ, ಈಗ ಝೀರೋ ಬರ್ತಾಯಿದೆ ಪ್ರೆಸೆಂಟು.
ಹ್ಮ್. ಹ್ಮ್.
ಈ ಫೋ three fifty to nine hundred ಏನು ಗ್ಯಾಪ್ ಇದೆ, ಆ ಗ್ಯಾಪು ನಮಗೆ ನೆಕ್ಸ್ಟ್ ವರ್ಷ ಇಲ್ಲ ಅದ್ರ ನೆಕ್ಸ್ಟ್ ವರ್ಷ ರಿಫ್ಲೆಕ್ಟ್ ಆಗುತ್ತೆ ಡೆಫಿನೆಟಾಗಿ.
ಅಂದ್ರೆ ಇದ್ರ ಎಫೆಕ್ಟ್ ನೆಕ್ಸ್ಟ್ ಇದು ನಿಮ್ಗೆ.
ಇದ್ರದ್ದು ಎಫೆಕ್ಟು ನಮಗೆ ನೆಕ್ಸ್ಟ್ ಆಗುತ್ತೆ. ಇಲ್ಲಿ ಏನು ನಾವು ಎರಡು ವರ್ಷ ಮೂರು ವರ್ಷ ಕಟ್ಟಿಲ್ವೋ ಇದ್ರದ್ದು ನಾಲ್ಕರಷ್ಟು ನಾವು ಕಟ್ಟೋಕ್ಕೆ ರೆಡಿ ಇರಬೇಕು.
ಹ್ಮ್. ಹಾಂ.
ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡಿ ಇದನ್ನು ಇಟ್ಕೊಳ್ಳಿ, ಯಾರೇ ಆಗಲಿ ಜನಗಳು.
ಹ್ಮ್. ಹ್ಮ್.
ಈಗೇನು ಮುನ್ನೂರೈವತ್ತು ರೂಪಾಯಿ ಬರ್ತಿತ್ತು ಅವರು, ಓ ಮುನ್ನೂರೈವತ್ತು ರೂಪಾಯಿ ಹೆಂಗೋ ಹೆಂಗೋ ಕಟ್ಬಿಡ್ತಿದ್ವಿ.
ಹೌದು.
ಈಗ ಅದೇ ಯೂನಿಟೇ ಓಡಿಸ್ತಾ ಇರೋದು, ಅಷ್ಟೇ ಯೂನಿಟೇ ಓಡಿಸ್ತಾ ಇರೋದು, ಒಂಬೈನೂರು ರೂಪಾಯಿ ಬಿಲ್ ಬರ್ತಾಯಿದೆ.
ಕಷ್ಟ ಕಷ್ಟ. ಹಾಂ.
ಇದನ್ನು ಕಟ್ ಮಾಡಿದ ತಕ್ಷಣವೇ ಜನ ಎಲ್ಲಿ ಹೋಗ್ಬೇಕು? ಒಂಬೈನೂರು ರೂಪಾಯಿ ಹೆಂಗೆ ಕಟ್ಟಬೇಕು?
ಹೆಂಗೆ ಕಟ್ಟಬೇಕು? ಬರೋ ಡಬಲ್ ರೇಟ್ ಬೇರೆ ಡಬಲ್ ಆಗಿದೆ.
ಹಾಂ, ಮೂರುವರೆ ರೂಪಾಯಿ, ಎರಡು ಕಾಲು ರೂಪಾಯಿ, ಮೂರು ರೂಪಾಯಿ ಇದ್ದಿದ್ದು ಯೂನಿಟು ಏಳುವರೆ ರೂಪಾಯಿ ಆಗಿದೆ ಸರ್. ಜನ ಅದು ನೋಡ್ತಾ ಇಲ್ಲ ಸರ್.
ಫ್ರೀ ಬರೋದು ನೋಡ್ತೀನಿ.
ಝೀರೋ ಬರೋದು ಮಾತ್ರ ನೋಡ್ತಾ ಇದ್ದಾರೆ ಸರ್ ಜನ.
ಮಾರ್ಚ್ ಮಾರ್ಚಿನ ಒಂಬತ್ತಕ್ಕೆ
ಇದನ್ನು ಯಾರೂ ನೋಡ್ತಾ ಇಲ್ಲ. ಏ ನಮಗೆ ಝೀರೋ ಬರುತ್ತೆ, ಪ್ರೆಸೆಂಟ್ ಝೀರೋ ಓಕೆ, ಆಮೇಲೆ ನೀವು ನೆಕ್ಸ್ಟ್ ಝೀರೋ ಆಗ್ತೀರಾ
ಹೌದು ಹೌದು
ನೈನ್ ಪಾಯಿಂಟ್ ಫೈವ್ ಪರ್ಸೆಂಟ್
ಡೆಫಿನೆಟಾಗಿ. ನೀವು ಎಲೆಕ್ಟ್ರಿಕ್ ಬಿಲ್ಲೇ ಸಾವಿರ ರೂಪಾಯಿ ಕಟ್ಟಿದ್ರೆ ಹಾಲು ಬಿಲ್ಲು ಸಾವಿರ ರೂಪಾಯಿ ಆಗುತ್ತೆ, ಎರಡು ಸಾವಿರ ರೂಪಾಯಿ ಹೋಯ್ತು. ರೇಷನ್ನು ಮಿನಿಮಮ್ಮು ಅವಾಗ ಮೂರು ನಾಲ್ಕು ಸಾವಿರ ರೂಪಾಯಿ ಇದ್ರೆ ರೇಷನ್ ತರ್ಬೋದಾಯಿತು ಒಂದು ಫ್ಯಾಮಿಲಿಗೆ, ಗಂಡ ಹೆಂಡತಿ ಮಕ್ಕಳಿಗೆ.
ಹೌದು.
ಈಗ ಮಿನಿಮಮ್ ಅಂದ್ರೆ ಹನ್ನೆರಡು ಹದಿನೈದು ಸಾವಿರ ರೂಪಾಯಿ ಬೇಕು ನಾಲ್ಕು ಜನಕ್ಕೆ ರೇಷನ್ ತರಬೇಕು ಅಂದರೆ. ಒಂದು ಮೂಟೆ ಅಕ್ಕಿ ಎರಡೂವರೆ ಸಾವಿರ ರೂಪಾಯಿ ಆಗಿದೆ.
ಹ್ಮ್
ಗೋಧಿ ಹಿಟ್ಟು ಬಂದು ಅರವತ್ತು ರೂಪಾಯಿ ಆಗಿದೆ.
ಹ್ಮ್
ಏನು ತಿಂತಾರೆ ಜನ?
ನೀನ್ ತಿನ್ಬೇಕು.
ಹಾಂ, ನಮ್ಮ ರಾಜ್ಯದಲ್ಲಿ ಅಕ್ಕಿ ಬೆಳೆದು ಅಕ್ಕಿ ಕೊಡ್ತಿದ್ರು, ಈಗ ಬೇರೆ ರಾಜ್ಯದಿಂದ ದುಡ್ಡು ಕೊಟ್ಟು ತೊಗೊಂಬರ್ತಾ ಇದ್ದಾರೆ.
ಹೌದು.
ಏನಕ್ಕೆ ಫ್ರೀ ಕೊಡೋಕ್ಕೆ? ಯಾರೇನು ಫ್ರೀ ಕೊಡಿ ಅಂತ ಕೇಳಿದ್ರಾ?
ಹಾಂ,
ಫ್ರೀ ಎಲ್ಲಿ ಹನ್ನೆರಡು ಕೆ ಜಿ
ಬೇಡ ಸರ್, ಹದಿನೈದು ನೀನು ಎಪ್ಪತ್ತು ರೂಪಾಯಿ ಅಕ್ಕಿ ಮಾರೋನು ಇಪ್ಪತ್ತು ರೂಪಾಯಿ ಅಕ್ಕಿ ಕೊಡಿ ಸರ್. ಯಾಕೆ ಸರ್ ಜನ ಕಾಸು ಕೊಟ್ಟು ತೊಗೊತಾರೆ ಸರ್? ಸರ್ಕಾರಕ್ಕೂ ಇದು ಬರ್ ದುಡ್ಡು ಬರುತ್ತೆ, ಜನಕ್ಕೂ ಹೆಲ್ಪ್ ಆಗುತ್ತೆ, ಎಲ್ಲ ಆಗುತ್ತೆ.
ದುಡ್ಡು ಇನ್ಕಮ್.
ನೀನು ಬೇರೆ ರಾಜ್ಯಕ್ಕೆ ದುಡ್ಡು ಕಟ್ಬಿಟ್ಟು ಅವ್ರಿಗೆ ನೀನು ದುಡ್ಡು ಕಟ್ಬಿಟ್ಟು ತಗೊಂಬಂದು ನಮಗೆ ಫ್ರೀ ಕೊಟ್ಟು ನಮ್ಮ ತಲೆ ಮೇಲೆ ಹಾಕಿದ್ರೆ ಏನು ಲಾಭ?
ಅದ್ರ ಬದಲಿ ರೋಡ್ ಮಾಡಿ.
ಮಾಡಿ ಬೇಡ, ನಮ್ಮ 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 ರಾಜ್ಯದಲ್ಲೇ ಬೆಳೆಯೋಕ್ಕೆ ಉತ್ತೇಜನ ಕೊಡಿ.
ಹಾಂ.
ಎಕ್ಸಾಂಪಲ್ ತಗೊಳ್ಳಿ ಸರ್, ಈಗ ಒಂದು ಹತ್ತು ವರ್ಷದ ಹಿಂದೆ ನಮ್ಮ ಹಳ್ಳಿ ಜನ ಗದ್ದೆಯಲ್ಲಿ ಅಕ್ಕಿ ಬೆಳೀತಿದ್ರು. ಈವನ್ ನಮ್ಮ ಮಾವಾರನೇ
ಹ್ಮ್
ಮಾವಾರನೇ ಅಕ್ಕಿ ಬೆಳೀತಿದ್ರು.
ಹ್ಮ್
ಇವ್ರು ಯಾವಾಗ ಫ್ರೀ ಅಂತ ಸ್ಟಾರ್ಟ್ ಮಾಡಿದ್ರು ಒಬ್ಬರು ಹೋಗಲ್ಲ ಸರ್ ಹೊಲಕ್ಕೆ.
ಹ್ಮ್ ಯಾರು ತಗೊಳ್ಳೋದು ಈಗ?
ಖಾಲಿ ಬಿದ್ದಿದೆ, ಖಾಲಿ ಇರುತ್ತೆ, ಯಾರಿಗೋ ಕೊಡ್ತಾರೆ, ಏನೋ ಬೆಳ್ಕೊತಾರೆ, ಹಂಗಾಗಿದೆ.
ಹಂಗಾಗಿದೆ. ಅಂದ್ರೆ ಸೋಮಾರಿತನ.
ಅಕ್ಕಿ ಬೆಳೆಯೋರಿಲ್ಲ, ಸೋಮವಾರತನ. ನಮ್ಮ ರೈತರನ್ನ ಅರ್ಧ ಮುಕ್ಕಾಲು ಭಾಗ ಸೋಂಬೇರಿ ಮಾಡಿದ್ದೆ ನಮ್ಮ ಸರ್ಕಾರದವ್ರು. ಬೆಳೀತಾರೆ ಸರ್, ಆ ಬೆಳೆಯೋದಕ್ಕೆ ಮಿನಿಮಮ್ ಬೆಲೆ ಕೊಟ್ಟು ಕೊಂಡ್ಕೊಳ್ಳಿ, ಮಾರ್ಕೆಟಲ್ಲಿ ಬಿಡಿ, ಜನ ತಗೊತಾರೆ.
ಹೌದು, ತಗೊಳ್ಳಿ. ಹೌದು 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 ಹೌದು
ನೂರು ರೂಪಾಯಿ ಮಾರೋದನ್ನ ಅರವತ್ತು ರೂಪಾಯಿ ಕೊಡಿ, ತಗೊತಾರೆ.
ಹೌದು ಹೌದು
ನೀನು ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂತ ಬೇರೆ ರಾಜ್ಯನ ಉದ್ಧಾರ ಮಾಡಿ ತಗೊಂಬಂದು ನಮಗೆ ನಿನ್ನ ತಲೆ ಮೇಲೆ ಹಾಕಿದ್ರೆ ಆ ರಾಜ್ಯ ಉದ್ಧಾರ ಆಗುತ್ತೆ ಹೊರತು ನಮ್ಮ ರಾಜ್ಯ ಉದ್ಧಾರ ಆಗಲ್ಲ. ಈಗ ನಾವು ನೂರು ರೂಪಾಯಿ ದುಡಿದ್ರೆ ಮಿನಿಮಮ್ ನಲ್ವತ್ತು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ ಸರ್.
ಹೌದು ಹೌದು.
ಜಿ ಎಸ್ ಟಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲ ಸೇರಿ ನಲ್ವತ್ತು ರೂಪಾಯಿ ಟ್ಯಾಕ್ಸ್ ಆಗುತ್ತೆ.
ಹ್ಮ್
ಅರವತ್ತು ರೂಪಾಯಲ್ಲಿ ಏನು ಜೀವನ ಮಾಡ್ತೀರಾ ನೀವು?
ಹ್ಮ್ ಏನೋ ಅವ್ರಿಗೆ.
ಐಯರ್ಗಾಗಲಿ ಇವ್ರಿಗಾಗಲಿ ಯಾರಿಗೂ ಏನು ಎಫೆಕ್ಟ್ ಆಗ್ತಾಯಿಲ್ಲ. ಅವ್ರಿಗೆ ಯಾವುದೋ ಬರುತ್ತೆ, ಯಾವುದೋ ಟ್ಯಾಕ್ಸಲ್ಲಿ ಟ್ಯಾಕ್ಸ್ ಅವಾಯ್ಡ್ ಮಾಡ್ಕೊತಾರೆ, ಟ್ಯಾಕ್ಸ್ ಕಟ್ತಾರೆ.
ಯಾವ.
ನಮ್ಮ ಜನ ಇದರಲ್ಲಿ ಇವಾಗ ಈಗ ಮಾಡ್ತಾಯಿದ್ದಾರೆ.
ಹೌದು ಹೌದು.
ಈ ವರ್ಷ ಇನ್ನೂ ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನೊಂದು ಫೋರ್ ಇನ್ನೊಂದು ಫೋರ್ ಫೈವ್ ಡೇಸ್ ಇರಬೇಕು, ಒಳ್ಳೆ ಬಜೆಟ್ ಬರುತ್ತೆ, ಕಾಯ್ತಾಯಿರಿ.
ಹ್ಮ್ ಹೌದು. ಹಾಂ.
ಜನಗಳಿಗೆ ಸರಿಯಾಗಿ ಇಡ್ತಾರೆ, ಅದಂತೂ ಡೆಫಿನೆಟು.
ಹ್ಮ್ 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 ಹ್ಮ್
ಬೇಕಾದ್ರೆ ಬಾರ್ದಿಟ್ಕೊಳ್ಳಿ, ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಾವು ಒಂದು ಊಟ ಒಂದು ಕಾಫಿ ಕುಡಿದ್ರು ಎರಡು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ.
ಕರೆಕ್ಟ್.
ಏನು ಪ್ರಯೋಜನ?
ಹೌದು. ಹೌದು.
ಟ್ಯಾಕ್ಸ್ ಕಟ್ಟಿವಿ ಸರ್, ತಗೊಳ್ಳಿ ಸರ್, ಕಟ್ಟೋಣ.
ಹಾಂ.
ಏನು ಕೊಟ್ಟಿದ್ದೀರಾ ಸರ್ ನಮ್ಗೆ?
ಹೌದು, ನಿಮಗೆ ಅದಕ್ಕೇನೋ.
ಏನು ಫೆಸಿಲಿಟಿ ಕೊಟ್ಟಿದ್ದೀರಾ? ನಾಲ ನಾಲ್ಕು ರೂಪಾಯಿ ಕಟ್ಟೋಣ ತಗೊಳ್ಳಿ, ಕಟ್ತೀವಿ. ದುಡ್ದಿದ್ರಲ್ಲಿ ನಾಲ್ಕು ರೂಪಾಯಿ ಕಟ್ಟೋಣ. ಎಲ್ಲಿ ಕೊಟ್ಟಿದ್ದೀರಾ? ಒಂದು ರೋಡ್ ನೆಟ್ಗಿದೆಯಾ?
ಹ್ಮ್ ಏನ್ ಬೇಕಿದೆ?
ಏನು ನೆಟ್ಗಿದೆ?
ಸ್ಕೂಲ್ ಇದೆಯಾ ಮಕ್ಕಳಿಗೆ?
ಹಾಂ, ಒಂದು ಸ್ಕೂಲ್ ಇದೆ. ಒಂದು ಸ್ಕೂಲಲ್ಲಿ ಮಿನಿಮಮ್ ಒಂದು ಪ್ರೀ ನರ್ಸರಿಗೆ ಸೇರಿಸ್ಬೇಕು ಅಂದ್ರೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದು ನಾರ್ಮಲ್ ಸ್ಕೂಲ್, ಇಂಗ್ಲೀಷ್ ಸ್ಕೂಲ್ಗೆ.
ಕನ್ನಡ ಶಾಲೆ ಇದೆಯಾ? ಹ್ಮ್
ಅದೇ ಸ್ವಲ್ಪ ಹೈಯರ್ಗೆ ಹೋದರೆ ಎರಡು ಲಕ್ಷ ಮೂರು ಲಕ್ಷ.
ಹೌದೌದು, ಲಕ್ಷದ ಮೇಲೆ ಇದೆ ಎಲ್ಲ.
ಹಾಂ, ಎಲ್ಲಿಂದ ಜನ ಕಟ್ತಾರೆ? ಗೌರ್ಮೆಂಟ್ ಸ್ಕೂಲ್ ಇದೆಯಾ? ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ. ಇದೇ ಡೌನಲ್ಲಿ ಹೋಗಿ ಲೆಫ್ಟ್ ತಗೊಂಡು ರೈಟ್ ತಗೊಳ್ಳಿ, ಅಲ್ಲೇ ಇದೆ ಗೌರ್ಮೆಂಟ್ ಸ್ಕೂಲು, ಗಣೇಶ ಗುಡಿ ಸ್ಕೂಲ್ ಅಂತ.
ಹೌದು ಹೌದು. ಹಾಂ, ಇವಾಗ ಆ ಥರ ಇಲ್ಲ ಈಗ.
ಈಗ ಅದನ್ನು ಒಡೆದಾಕಿದ್ದಾರೆ.
ಹಾಂ.
ನಾವು ಓದಿ ಬೆಳೆದು ಬಂದಿರೋ ಸ್ಕೂಲು ಈಗ ಹೊಡೆದಾಕಿದ್ದಾರೆ. ಕಾರಣ ಗೊತ್ತಿಲ್ಲ ಯಾರಿಗೂ.
ಹ್ಮ್
ಕೇಳಿದ್ರೆ ಏನೋ ಮಾಡ್ತೀವಿ ಅಂತಾರೆ, ಕೇಳೋರು ಯಾರೂ ಇಲ್ಲ.
ಹ್ಮ್
ಏನು ಮಾಡ್ತೀರಾ? ಅದ್ರ ಪಕ್ಕದಲ್ಲಿ ಒಂದು ಲೇಡೀಸ್, ಇವ್ರು ಹೇಳಿದ್ರಲ್ಲ ಹಂಗೆ ಲೇಡೀಸ್ ಕಾಲೇಜ್ ಇತ್ತು.
ಹ್ಮ್ ಹಾಂ ಹಾಂ
ಹೆಣ್ಮಕ್ಳಿಗೆ ಬಡ ಮಕ್ಳಿಗೆ ಎಷ್ಟೋ ಹೆಲ್ಪ್ ಆಗ್ತಿತ್ತು. ಅವರೆಲ್ಲ ನಾವೆಲ್ಲ ಅಲ್ಲೇ ಓದಿ ಎಲ್ಲ ಬರ್ದಿರೋದು. ಅದು ಓದ್ವಿ, ಗ ರಾಮಯ್ಯ ಸ್ಕೂಲಲ್ಲಿ ಓದ್ವಿ. ರಾಮಯ್ಯ ಸ್ಕೂಲು ಇಲ್ಲ ಇವಾಗ ಬಿಡಿ, ಅದೆಲ್ಲ ಬೇಡ.
ಹ್ಮ್ ಎಲ್ಲ ಹೋಗ್ಬಿಟ್ಟಿದೆ.
ಹಾಂ, ಎಲ್ಲ ಹೋಗಿದೆ. ಈಗ ಅಲ್ಲಿ ಕೊಡೋ ಫೆಸಿಲಿಟಿ ಇಲ್ಲೇ ಕೊಡಿ, ಜನ ಇಲ್ಲೇ ಬರ್ತಾರೆ.
ಬಡವ್ರಿಗೆ ಎಷ್ಟು ಹೆಲ್ಪ್ ಆಗ್ತಿತ್ತಲ್ಲ ಈಗ ಒಂದ್ ಲಕ್ಷ ರೂಪಾಯಿ ಕಟ್ಟ ಬದ್ಲಿ.
ಹಾಂ, ಬಡವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಫೀಸೇ ಕಟ್ಟಿ ನೀವು, ಫೀಸೇ ಮಾಡಿ, ಐನೂರು ರೂಪಾಯೋ ಸಾವಿರ ರೂಪಾಯೋ ಫೀಸೇ ಮಾಡಿ ಗೌರ್ಮೆಂಟ್ ಸ್ಕೂಲಲ್ಲಿ ಕಟ್ತಾರೆ ಜನ.
ಹ್ಮ್ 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 ಹಾಂ
ನೀನು ಅದೇ ಗೌರ್ಮ ಪ್ರೈವೇಟಲ್ಲಿ ಏನು ಕೊಡ್ತೀಯೋ ಅದನ್ನೇ ಇಲ್ಲಿ ಫೆಸಿಲಿಟಿ ಕೊಡು.
ಹೌದು,
ಸುಮ್ಮನೆ ಬರ್ತಾರೆ ಗೌರ್ಮೆಂಟ್ ಸ್ಕೂಲ್ ಟೀಚರು, ಸೈನ್ ಹೊಡಿತಾರೆ, ಹಾಕ್ತಾರೆ ಅಷ್ಟೇ.
ಹೋಗ್ತಾರೆ,
ಮತ್ತು ಏ ಓದ್ಕೊಳ್ರೋ ಅಂತಾರೆ, ಹೋಗ್ತಾರೆ. ಅವ್ರಿಗೆ ಸಂಬಳ ಬರೋದು ಬರ್ತಾ ಇರುತ್ತೆ, ಹುಡುಗರು ಲಾಸು.
ಬರ್ತಾ ಇರುತ್ತೆ. ಅದು ನಮ್ಮ ದುಡ್ಡೇ, ಅದು ನಮ್ಮ ದುಡ್ಡೇ.
ಅದನ್ನೇ ನೀವು ಸ್ಟ್ರಿಕ್ಟಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಏನು ತ ಪ್ರೈವೇಟಲ್ಲಿ ಏನು ತೊಗೊತೀರೋ ಇಲ್ಲೇ ತೊಗೊಂಡು ಮಾಡಿ, ಒಂದು ಇದು ಮಾಡಿ.
ಹ್ಮ್ ಡೆವಲಪ್ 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 ಮಾಡಿ ಅದನ್ನ.
ಮಾತಿದ್ರೆ ಟೆಂಡರು ಟೆಂಡರು ಅಂತಾರೆ. ಹಾಂ, ಮತ್ತು ನೀವು ಸರ್ಕಾರದವ್ರು ಇರೋದೇನಕ್ಕೆ?
ಹೌದು ಹೌದು.
ಪ್ರಯೋಜನ ಏನು?
ಹಾಂ ಆಸ್ಪತ್ರೆ ಆಸ್ಪತ್ರೆಗೆ ಕೊಟ್ಟಿದ್ರೆ ಹೆಂಗಿರ್ತದೆ?
ನಾವು ಗೆಲ್ಸಿ ಏನು ಪ್ರಯೋಜನ?
ಬಡವ್ರ ಬಡವ್ರಿಗೆ ಒಂದು.
ಆಸ್ಪತ್ರೆ ಸರ್, ಸುಮ್ಮನೆ ಆಸ್ಪತ್ರೆ ಅನ್ನೋದು ಸರ್. ನಮ್ಮ ಏರಿಯಾಲಿ ನಾವಿರೋದು ದಾಸರಹಳ್ಳಿ, ಸಪ್ತಗಿರಿಗೆ ಬನ್ನಿ ನೀವು.
ಹ್ಮ್ ಹ್ಮ್
ಯಾವುದೇ ಒಂದು ಒಂದು ಇದಕ್ಕೆ ಹೋದ್ರೂ ನಮ್ಮ ಹತ್ರ ಬಿ ಪಿ ಎಲ್ ಕಾರ್ಡಿಂದ ಅಂದರೆ, ಸರ್ ಇದಕ್ಕೆ ಅಪ್ಲೈ ಆಗಲ್ಲ ಸರ್, ಇದಕ್ಕೆ ಅಪ್ಲೈ ಆಗಲ್ಲ ಸರ್, ಅದಕ್ಕೆ ಅಪ್ಲೈ ಆಗಲ್ಲ ಸರ್, ಇದಕ್ಕೆ ಅಪ್ಲೈ ಆಗಲ್ಲ ಸರ್, ಇಲ್ಲ ಸರ್ ಇದಕ್ಕೆ ಮೆಡಿಸನ್ಗೆ ಅಪ್ಲೈ ಆಗಲ್ಲ ಸರ್.
ಹ್ಮ್ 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 ಹ್ಮ್
ಪ್ರಯೋಜನ ಏನು? ಜನಕ್ಕೆ ಅವೇರ್ನೆಸ್ ಕೊಡಿ. ಈ ಥರ ಇದೆ ಸಿಸ್ಟ್, ಈ ಥರ ಕಾನೂನು ಮಾಡಿದ್ದೀವಿ, ಈ ಥರದ್ದೊಂದು ಇದೆ, ಇದಕ್ಕೆ ಈ ಥರ ಈ ಥರ ಅಂತ ಜನಗಳಿಗೆ ಹೇಳಿ, ಜನಗಳು ಅರ್ಥ ಮಾಡ್ಕೊತಾರೆ. ಆವಾಗ ಕೇಳೋಕ್ಕೆ ಜನಗಳಿಗೆ ಬುದ್ಧಿ ಇರುತ್ತೆ. ಈಗ ನನಗೇನೋ ಗೊತ್ತಿರಲ್ಲ, ನೀವು ಹೇಳ್ತೀರಾ ಇದು ಇದೆ ಅಂದರೆ ಇಲ್ಲ ಸರ್ ಅಂತ ನೀವು ಹೇಳ್ತೀರಾ, ಓ ಹೌದೇನೋ ಇಲ್ವೇನೋ ಅಂತ ಹೊರ್ಟೋಗ್ತಾರೆ. ಜನಗಳಿಗೆ ಅದೇ ನಾಲೆಜ್ ಇದ್ದರೆ ಸರ್ಕಾರ ಏನು ಫೆಸಿಲಿಟಿ ಕೊಟ್ಟಿದೆ ಅನ್ನೋದನ್ನ ಜನಗಳಿಗೆ ತಲುಪಿಸಿದ್ರೆ ಅವರು ರಿಟರ್ನ್ ಕೇಳೋಷ್ಟು ಧೈರ್ಯ ಮಾಡ್ತಾರೆ.
ಎಷ್ಟು? ಹೌದು.
ಏನೋ ಗೊತ್ತಿಲ್ದಿರೋರು ಏನು ಕೇಳೋಕ್ಕೆ ಸಾಧ್ಯ? ಯಾವುದೇ ಒಂದು ಗೌರ್ಮೆಂಟ್ ತರ್ಟಿ ಪರ್ಸೆಂಟು ಎಷ್ಟೋ ಕೊಡ್ತೀನಿ ಅಂತಾರೆ, ಗೋ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಏನು ಫೆಸಿಲಿಟಿನೂ ಕೊಡಲ್ಲ ಸರ್, ಕೊಡಲ್ಲ
ಹ್ಮ್ ಕೊಡಲ್ಲ. ಮತ್ತು ಬಡವ ದುಡ್ಡು ಕಟ್ಟೋದು ಕಟ್ಟಬೇಕು, ಇಲ್ಲ ಅಲ್ಲ ಅಂದ್ರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಅಷ್ಟೇ. ನೀವು ಕಟ್ಟೋದು ಕಟ್ಟಲೇಬೇಕು. ಹಾಂ, ಜಾಸ್ತಿ ಏನನ್ನ ಕೇಳೋಕೋರೆ, ಹೌದಾ ಇದು ನಮ್ಮ ಹತ್ರ ಇಲ್ಲ ಸರ್, ಈ ಫೆಸಿಲಿಟಿ ನಮಗಿಲ್ಲ ಸರ್, ನಮ್ಗೆ ಅಪ್ಲೈ ಇಲ್ಲ, ಬ ಅಪ್ಲಿಕಬಲ್ ಇಲ್ಲ ಅಂತಾರೆ. ನೀವು ಆವಾಗ ಅಂಥ ಟೈಮಲ್ಲಿ ಪೇಷಂಟ್ ಇದು ನೋಡ್ತೀರಾ, ಜೀವ ನೋಡ್ತೀರಾ, ಅವ್ರನ್ನ ಕ್ಯೂರ್ ಮಾಡೋದು ನೋಡ್ತಾರಾ, ಅಥವಾ ಇವ್ರ ಜೊತೆ ಜಗಳ ಆಡ್ಕೊಂಡು ನಿಂತ್ಕೊಂತಾರ?
ಜೀವ ನೋಡ್ತಾರ ದುಡ್ಡು. ಹೌದು ಹೌದು. ಅಲ್ಲಿ ಬರೋ ಪ್ರಶ್ನೆ ಬರೋದು ಪೇಷಂಟ್ ಪೇಷಂಟ್ ಪೇಷಂಟ್.
ಬರೋ ಪ್ರಶ್ನೆ ಅದೇ ತಾನೇ ಕ್ವಶನ್ ಮಾರ್ಕು.
ಹೌದು,
ಈಗ ಒಬ್ರಿಗೇನೋ ಒಂದು ಕ ಏಟಾಯಿತು, ಅರ್ಜೆಂಟ್ ಎಮರ್ಜೆನ್ಸಿ ಹೋಗ್ತಾರೆ. ಈಗ ನೀವು ಅಲ್ಲಿ ಕ್ಯೂರ್ ಮಾಡೋದು ನೋಡ್ತೀರಾ, ಅಟೆ ಅಟೆಂಡ್ ಮಾಡೋದು ನೋಡಿಸ್ತೀವ, ಅಥವಾ ಇಲ್ಲ ರೀ ಇದು ಕಾನೂನು ಮಾತಾಡ್ಕೊಂಡು ನಿಂತ್ಕೊಂತೀವ?
ಆಗೋದಿಲ್ಲ. ಅಲ್ಲಿ ಪೇಷಂಟ್ ನೋಡ್ಬೇಕು ಫಸ್ಟ್, ಹೋಗ್ಬಿಡೋದು.
ಆಗೋದಿಲ್ಲ ಅಲ್ವಾ? ಫಸ್ಟ್ ಆಫ್ ಆಲ್ ಮೇಯ್ನ್ ಅಲ್ಲಿ ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲೇ ಇರಬೇಕು ಸರ್, ಆ ಸಿಸ್ಟಮ್ ಬರಬೇಕು ಸರ್.
ಬರ್ಬೇಕು ಅಂದ್ರೆ ಇದು ಇಲ್ಲಿದೆ ಈ ಸಿಸ್ಟಮ್ ಇಲ್ಲಿ.
ಇದೆ ಈ ಫೆಸಿಲಿಟಿ ಇಲ್ಲಿದೆ, ಈ ಕಾರ್ಡ್ಗಿಂತ ಇದು ಅಪ್ಲೈ ಆಗುತ್ತೆ ಅಂತ ಅಲ್ಲಿ ಬೋರ್ಡ್ ಇರಬೇಕು ಸರ್, ಸ್ಟಾರ್ಟಿಂಗಲ್ಲೇ ಕನ್ನಡದಲ್ಲಿ ಇರಬೇಕು ಸರ್.
ಹೌದು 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 ಹೌದು. ಹ್ಮ್ ಅಂದ್ರೆ ಸಾಮಾನ್ಯ ಜನರಿಗೆ ಒಂದು ಮಾಹಿತಿನೂ ಮೊಬೈಲ್ ಎಲ್ಲ ಮೊಬೈಲ್ ಎಲ್ಲ.
ಹಾಂ, ಮಾಹಿತಿನೂ ಇರಬೇಕು. ಹಾಂ, ಅದೇ ಒಂದು ಹೆಲ್ಪ್ ಹೆಲ್ಪ್ ಡಿಸ್ಕ್ ಅಂತ ಬರೀ ಬೋರ್ಡ್ ಇರುತ್ತೆ ಸರ್, ಅಲ್ಲಿ ಒಬ್ಬರು ಇರಲ್ಲ ಸರ್.
ಹೌದು ಹೌದು. ಅಲ್ಲಿ ಯಾರು ಇರಲ್ಲ. ಹೌದು.
ಯಾರನ್ನ ಕೇಳ್ತೀರಾ? ಹೆಲ್ಪ್ ಡೆಸ್ಕ್ನೇ ಕೇಳ್ಬೇಕಷ್ಟೇ.
ಹಾಂ, ಬೋರ್ಡ್ನೇ ಕೇಳ್ಕೊಂಬರೋದು ಯಾರು ಹ್ಮ್ ಹಾಂ
ಹಾಂ, ಬೋರ್ಡ್ನೇ ಕೇಳ್ಬೇಕಷ್ಟೇ ಹೋಗಿ ಜನ. ಅದು ಇಲ್ಲ, ಸಂಬಳ ಮಾತ್ರ ತೊಗೊತಾರೆ, ಚೆನ್ನಾಗಿ ದುಡಿಮೆ ಮಾಡ್ತಾರೆ.
ಹಾಂ
ಒಂದು ಏನೋ ಒಂದು ಸಣ್ಣ ಪುಟ್ಟಗಾದ್ರೂ ಹೋದ್ರೂ ಏ ಎಕ್ಸ್ರೇ ಮಾಡಿಸ್ರಿ, ಅದು ಮಾಡಿಸ್ರಿ, ಇದು ಮಾಡಿಸ್ರಿ ಅಂತಲೇ ಕೇಳ್ತಾರೆ.
ಹಾಂ
ಒಂದು ಎಕ್ಸ್ರೇ ಮಾಡಿಸ್ಬೇಕಂದ್ರೆ ಮಿನಿಮಮ್ ಈಗ ಸಾವಿರ ರೂಪಾಯಿ ಬೇಕು.
ಹಾಂ ಹೌದು
ಎಮ್ ಆರ್ I ಸ್ಕ್ಯಾನಿಂಗಿಗೆ ಹತ್ತು ಸಾವಿರ ರೂಪಾಯಿ ಬೇಕು ಸರ್.
ಹೌದು ಹೌದು ಹೌದು
ಮಾತೆತ್ತಿರ ಏ ಏನೋ ಸ್ವಲ್ಪ ಏಟಾದರೂ ಸರಿ, ಸಿ ಟಿ ಸ್ಕ್ಯಾನ್ ಮಾಡಿಸ್ರಿ.
ಹೌದು, ಮಾಡಿಸಿ ಅಂತ.
ಗೌರ್ಮೆಂಟಲ್ಲಿ ಹೋದರೆ ಸಿ ಟಿ ಸ್ಕ್ಯಾನ್ ನಮ್ಮಲ್ಲಿ ಫೆಸಿಲಿಟಿ ಇಲ್ಲ ಅಂತಾರೆ, ಬರ್ಕೊಡ್ತಾರೆ ಬೇರೆ ಕಡೆ ಹೋಗಿ ಅಂತ.
ಇಲ್ಲ ಇಲ್ಲ, ಎಂಪ್ಲಾಯಿ ಇಲ್ಲ, ಅದು ಇದು. ಹೌದು.
ಕೆಲಸ ಮಾಡೋರ್ಗೆ ಓಟ್ ಹಾಕ್ಬೇಕು ಸರ್.
ಈಗ ಎಲ್ಲ
ಮಾಡೋ ಒಂದು ಸಿಸ್ಟಮ್ ಚೇಂಜ್ ಆಗಬೇಕು ಸರ್.
ಹಾಂ ಹಾಂ
ನೀನು ಕೆಲಸ ಮಾಡ್ತಿಲ್ವಾ, ಮುಚ್ಕೊಂಡು ಇಳಿ ನೀನು ಕೆಳಗೆ.
ಆ ಥರದ ಒಂದು ಸಿಸ್ಟಮ್
ಆ ಸಿಸ್ಟಮ್ ಬರಬೇಕು ಸರ್. ಸಂವಿಧಾನ ಬದಲಾವಣೆ ಅಂತಾರಲ್ಲ, ಮಾಡಿದರು ಅಂಬೇಡ್ಕರ್ ಅವರು, ಒಳ್ಳೇದೇ ಮಾಡಿದ್ದಾರೆ, ಎಲ್ಲ ಇಲ್ಲ ಅಂತ ನಾವು ಯಾರೂ ಹೇಳ್ತಾ ಇಲ್ಲ, ಏನಿಲ್ಲ. ಅದು ನನ್ನ ನನ್ನ ಪರ್ಸ್ನಲ್ ಒಪಿನಿಯನು. ಅದರಲ್ಲಿ ಕೆಲವುಗಳನ್ನ ಚೇಂಜ್ ಮಾಡಬೇಕು ಸರ್. ಯಾಕೆಂದರೆ ಆವಾಗ ಮಾಡಿರೋದನ್ನ ಈಗಿನ ಇದಕ್ಕೆ ಅಪ್ಲೈ ಆಗಲ್ಲ ಸರ್.
ತಿದ್ದುಪಡಿ ಈಗಿನ ಇದಕ್ಕೆ ಹೌದೌದು ಹೌದು ಬೇರೆ,
ಅವಾಗಿದ್ದಿದ್ದ ಜನಸಂಖ್ಯೆನೇ ಬೇರೆ, ಅವಾಗಿದ್ದಿದ್ದ ರೆವಿನ್ಯೂನೇ ಬೇರೆ, ಈಗಿರೋ ಸಿಸ್ಟಮೇ ಬೇರೆ, ಈಗಿರೋ ಫೆಸಿಲಿಟಿನೇ ಬೇರೆ.
ಹೌದು ಹಾಂ
ಅದರಲ್ಲಿ ಕೆಲವೊಂದುಗಳು ತುಂಬ ತಿದ್ದುಪಡಿಗಳಿದೆ, ಅದನ್ನು ಮಾಡಬೇಕು ಸರ್.
ಹ್ಞೂ ಹ್ಞೂ ಮಾಡ್ಬೋದು.
ಅದನ್ನು ಮಾಡಿ ಬಡ ಜನಗಳಿಗೆ ಹೆಲ್ಪ್ ಮಾಡಬೇಕು ಸರ್.
ಬಡ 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 ಜನರಿಗೆ ಈ ಹ್ಞೂ
ಅಂಬೇಡ್ಕರ್ ಅವ್ರು ಮಾಡಿದ್ದು ಅದಕ್ಕೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತಲೇ ಮಾಡಿದ್ದು.
ಹೌದು ಹೌದು ಹೌದು, ಹಿಂದುಳಿದ ಜನತೆಗೆ.
ಸೊ ಅದನ್ನು ಎಲ್ಲರೂ ದುರುಪಯೋಗ ಪಡಿಸ್ಕೊತ ಇದ್ದಾರೆ ಅಷ್ಟೇ. ಎಲ್ಲ ಅವರು ಎನ್ಕ್ಯಾಶ್ ಮಾಡ್ಕೊತಾರೆ ಅಷ್ಟೇ, ರಾಜಕೀಯದವರು ವೋಟ್ ಬ್ಯಾಂಕಿಂಗ್ ಮಾಡ್ಕೊತಾರೆ, ಅದನ್ನು ಬಳಸ್ಕೊಂಡಷ್ಟೇ.
ಹಾಂ ಹಾಂ ಹಾಂ
ಅದನ್ನು ಕೆಲವೊಂದು, ಎಲ್ಲ ಅಲ್ಲ, ಕೆಲವೊಂದಿದೆ ಸಿಸ್ಟಮ್, ಅದನ್ನು ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಬದಲಾವಣೆ ಮಾಡಬೇಕು.
ಹಾಂ ಈಗಿನ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.